ಈಗಾಗಲೇ 6 ತಿಂಗಳು ಉಚಿತ ಸೇವೆಯನ್ನು ನೀಡಿರುವ jio ಮತ್ತೆ 1 ತಿಂಗಳು ಉಚಿತ ಸೇವೆಯನ್ನ ಮುಂದುವರಿಸುತ್ತಿದೆ ಎನ್ನುವ ಸುದ್ದಿ ಹೊರಬಿದ್ದಿದೆ. ಇನ್ನು ಇದರ ಜೊತೆಯಲ್ಲಿಯೇ jio ಗೆ ಪೋರ್ಟ್ ಆಗುವ ಗ್ರಾಹಕರಿಗೆ ಹೆಚ್ಚಿನ ಉಚಿತ ಆಫರ್ ನೀಡಲು ಚಿಂತಿಸಿದೆ ಎನ್ನುವ ಸುದ್ದಿ ಟೆಲಿಕಾಂ ವಲಯದಲ್ಲಿ ಭಯ ಮೂಡಿಸುತ್ತಿದೆ. ಮಾರ್ಚ್ 31ರಂದು ಅಂಬಾನಿ ಈ ಬಗ್ಗೆ ನಿರ್ಧಾರ ಪ್ರಕಟಿಸಬಹುದು ಎನ್ನುವ ಊಹಾಪೋಹ ಟೆಲಿಕಾಂ ಪ್ರಪಂಚದಲ್ಲಿ ಹರಿದಾಡಿದ್ದು, ನಿಮ್ಮ ನಂಬರ್ ಅನ್ನು ರಿಲಯನ್ಸ್ jio ಗೆ ಪೋರ್ಟ್ ಮಾಡಿಸಿದ್ರೆ ಮತ್ತೆ 3 ತಿಂಗಳು ಉಚಿತ ಡೇಟಾ ಪಡೆಯುವ ಅವಕಾಶ ಇದೆ ಎಂದು ಹೇಳಲಾಗ್ತಾ ಇದೆ. ಒಂದು ವೇಳೆ 4G ಬಳಕೆದಾರರು jio ಗೆ ಪೋರ್ಟ್ ಆಗಿ jio ವಿನ ಎಲ್ಲಾ ಸೇವೆಗಳನ್ನ ಮತ್ತೆ ಉಚಿತವಾಗಿ ಪಡೆಯಬಹುದಾದ್ರೆ ನಿಮ್ಮ ಮೊಬೈಲ್ ನಂಬರ್ ಅನ್ನ jio ಗೆ ಪೋರ್ಟ್ ಮಾಡಿಸುವುದು ಹೇಗೆ ಎಂಬುದನ್ನ ಹೇಳುತ್ತೇನೆ ಕೇಳಿ. 1900ಗೆ ಮೆಸೇಜ್ ಮಾಡಿ, ಪೋರ್ಟ್ ಎಂದು ಟೈಪ್ ಮಾಡಿ, ಒಂದು ಸ್ಪೇಸ್ ಬಿಟ್ಟು ನಿಮ್ಮ ಮೊಬೈಲ್ ನಂಬರ್ ನಮೂದಿಸಿ, ನಂತರ 1900ಗೆ ಮೆಸೇಜ್ ಮಾಡಿ. ಒಮ್ಮೆ ನೀವು ಮೆಸೇಜ್ ಮಾಡಿದ ನಂತರ ನಿಮಗೆ ಕೆಲವು ಗಂಟೆಗಳ ಒಳಗಾಗಿ ಯೂನಿಕ್ ಪೋರ್ಟಲ್ ಕೋಡ್ ಬರುತ್ತದೆ. ಯೂನಿಕ್ ಪೋರ್ಟಲ್ ಕೋಡ್ ಪಡೆದ ನಂತರ ನಿಮ್ಮ 2 ಭಾವಚಿತ್ರ ಮತ್ತು ನಿಮ್ಮ ಆಧಾರ್ ಐಡಿ ತೆಗೆದುಕೊಂಡು jio ಡಿಜಿಟಲ್ ಸ್ಟೋರ್ಗೆ ಭೇಟಿ ನೀಡಿ. ನಂತರ ಅವರಿಗೆ ನೀವು ಪಡೆದಿರುವ ಯೂನಿಕ್ ಪೋರ್ಟಲ್ ಕೋಡ್ ನೀಡಿರಿ. ನೀವು ಯೂನಿಕ್ ಪೋರ್ಟಲ್ ಕೋಡ್ ಮತ್ತು ನಿಮ್ಮ ಆಧಾರ್ ಐಡಿಯನ್ನ ನೀಡಿದ್ರೆ ಕೇವಲ 2 ದಿನಗಳಲ್ಲಿ ನಿಮ್ಮ ನಂಬರ್ jio ಗೆ ಪೋರ್ಟ್ ಆಗುತ್ತದೆ. ನಂತರ jio ವಿನ ಉಚಿತ ಸೇವೆಯನ್ನ ಎಂಜಾಯ್ ಮಾಡಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.